ಕಲಬುರಗಿ ಜಿಲ್ಲೆಯ kamlapur ತಾಲೂಕಿನ ಡೊಂಗರಗಾಂವ್ ಗ್ರಾಮದ ಗ್ರಾಮ ದೇವತೆಯಾದ ಶ್ರೀ ಡೊಂಗರಾದೇವಿಯ ಮುಂಗಾರು ಬಿತ್ತನೆಯ ಕಾರ್ಯಕ್ರಮವನ್ನು ಎಲ್ಲ ಊರಿನ ಸದ್ಭಕ್ತರು ಕೂಡಿಕೊಂಡು ಮತ್ತು ರೈತರು ಪಾಲ್ಗೊಂಡು ದೇವಿಗೆ ಮಹಾರುದ್ರಾಭಿಷೇಕ, ಮಹಾಕುಂಭಮೇಳ, ಭಜನೆ, ಪೂಜೆ, ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು. ರೈತರ ಬೆಳೆಯುವ ಬೆಳೆಗೆ ಯಾವುದೇ ಕೀಟನಾಶಕಗಳನ್ನು ಬಾರದಂತೆ ಮತ್ತು ಸಕಾಲಕ್ಕೆ ಮಳೆ ಬೆಳೆಯಾಗಲಿ ಎಂದು ದೇವಿಯಲ್ಲಿ ಪ್ರಾರ್ಥಿಸಿ ನಾಡಿನ ಜನತೆಗೆ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಭಾಗ್ಯ ನೀಡಲಿ ಎಂದು, ಸಕಲ ಜೀವರಾಶಿಗಳಿಗೆ ಲೇಸಾಗಲಿ ಎಂದು ದೇವಿಯಲ್ಲಿ ಪ್ರಾರ್ಥಿಸಿ ಊರಿನ ಪ್ರಮುಖರಾದಂತಹ ಎಲ್ಲರೂ ಸೇರಿಕೊಂಡು ಆರಾಧ್ಯ ದೇವಿಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ರೈತರಿಗೆ ಬಿತ್ತುವ ಬೀಜಗಳನ್ನು ನೀಡಲಾಯಿತು. ಬಂದಂತಹ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆಯನ್ನು ಮಾಡಿ ದೇವಿಯ ಬಗ್ಗೆ ತಮ್ಮ ಅನುಭವಗಳನ್ನು ಹೇಳಿದರು.
ಡೊಂಗರಗಾಂವ್ ಗ್ರಾಮವು ಗುಲ್ಬರ್ಗ ಜಿಲ್ಲೆಯ kamlapur ತಾಲೂಕಿನ ಕಟ್ಟಕಡೆಯ ಗ್ರಾಮವಿದ್ದು, ಈ ಡೊಂಗರಗಾಂವ್ ಗ್ರಾಮವು ಬೀದರ್ ಜಿಲ್ಲೆ ಮತ್ತು ಗುಲ್ಬರ್ಗ ಜಿಲ್ಲೆಯ ಬಾರ್ಡರ್ನಲ್ಲಿ, ಅಂದ್ರೆ ತುದಿ ಅಂಚಿನಲ್ಲಿ ಮತ್ತು kamlapur taluka, Humnabad taluka, Chitguppa taluka ಮತ್ತು ಬಸವಕಲ್ಯಾಣ ತಾಲೂಕಿನ ನಾಲ್ಕು ಕಡೆಯಿಂದ ಸರಹದ್ದು ಹೊಂದಿದ್ದು, ಮೇಲ್ಗಡೆ ಉತ್ತರ ದಿಕ್ಕಿನಲ್ಲಿ ಮುಲ್ಲಾಮರಿ ಹರಿತಿದ್ದು, ಅದಕ್ಕೆ ಮುಂಚೆನೇ ಬಂದ ಕೂಡಲೇ ಒಂದು ನಮ್ಮ ಆ ಮುಲ್ಲಾಮರಿಯಿಂದ ಒಂದು ಗ್ರಾಮಕ್ಕೆ ಬರುವಂಥ ಹಾದಿ ಇದೆ, ಅದು ರಾಸೂರು ಹಣದಿ ಅಂತಾರೆ. ಇಲ್ಲಿ ಹಣದಿಯಿಂದ ಬಂದ ಮೇಲೆ ನಮ್ಮ ಮುಂದ್ಗಡೆ ಬಂದ ಮೇಲೆ ಅಲ್ಲಿ ಒಳಗೆ ಬಂದು ಪಂಚಾಯತ್ ಬರ್ತದೆ. ಇಲ್ಲಿ ನಮ್ಮ ಡೊಂಗರದೇವಿಯ ಒಂದು ದೇವಸ್ಥಾನದ ದಿಂದ ನಮ್ಮ ಊರಿನ ಮನೆತನಗಳನ್ನು ಪ್ರಾರಂಭವಾಗ್ತವೆ. ಅಂದರೆ ಮೊದಲಿಗೆ ಪೂಜಾರಿಯವರ ಮನೆತನ, ಅಲ್ಲಿ ರಾಜೇಶ್ ಅವರ ಮನೆತನ, ಲಗಶೆಟ್ಟಿಯವರು, ಇದೇ ರೀತಿಯಾಗಿ ನೂರಾರು ಮನೆತನಗಳಿವೆ. ಕಡಬೆನೂರಿದೆ, ಬರಬಂಡೆಯವರಿದೆ, ಇಟ್ಟಿಗಿ ಇದೆ, ಒಡ್ಡಣಿಕೆಯವರು ಇದೆ, ಜನಕಟ್ಟೆಯವರು ಇದೆ, ಮಾಶೆಟ್ಟಿಯವರು ಇದೆ ಮತ್ತು ರಾಂಪುರಿಯರು ಇದೆ, ಕಂಬಾರ ಇದೆ, ಬಡಿಗೇರ್ತರ ಇದೆ, ಅಕ್ಸಲ್ರು ಇದ್ದಾರೆ, ಡಗ್ಗೆನರು ಇದ್ದಾರೆ, ಕಾಂಬ್ಳೆನರು ಇದ್ದಾರೆ, ರಾಗೇನವರು ಇದ್ದಾರೆ, ಮತ್ತು ಸೊನೈದರು ಇದ್ದಾರೆ, ನಾಟಿಕಾರಿದ್ದಾರೆ ಮತ್ತು ಮರಗುತ್ತಿಯವರಿದ್ದಾರೆ. ಹೀಗೆ ಇದೇ ರೀತಿಯಾಗಿ ನೂರಾರು ಮನೆತನಗಳಿಂದ ಒಂದು ಹೊಂದಿದ್ದು, ಇದು ಒಂದು ದೊಡ್ಡ ಪ್ರಮಾಣದ ಗ್ರಾಮವಾಗಿದ್ದು, ಇದು ಇತಿಹಾಸ ಪೂರ್ವದಿಂದಲೂ ಒಂದು ಗ್ರಾಮ ಉಳಿದಿದೆ. ಈ ಇತಿಹಾಸ ಇದೇ ಅಲ್ಲಕ್ಕೆ ಶ್ರೀ ಡೊಂಗರ ದೇವಿಯ ಊರಿನ ಹೆಸರು ಮತ್ತು ದೇವಿ ಹೆಸರು ಒಂದೇ ಅಕ್ಷರದಿಂದ ಪ್ರಾರಂಭವಾಗಿದ್ದು ಅಪರೂಪದ ಗ್ರಾಮವಾಗಿದೆ. ಈ ದೇವಿಯ ಒಂದು ರಥವನ್ನು ನಾವು ನಿನ್ನೆ ನೋಡಿದ್ದೇವೆ, ಆ ಸ್ಥಳವನ್ನು ಪರಿಶೀಲನೆ ಮಾಡಿದ್ದೇವೆ. ಅದೇ ರೀತಿಯಾಗಿ ಸುಮಾರು ನೂರಾರು ವರ್ಷಗಳಿಂದ ಈ ದೇವಿಯನ್ನು ನಡೆಯುತ್ತಾ ದೇವಿ ಭಕ್ತರು ದೇಶ ವಿದೇಶಗಳಲ್ಲಿಯೂ ಕೂಡ ದೇವಿ ಭಕ್ತರಿದ್ದಾರೆ. ದೇವಿಯ ಏನು ರೈತರ ಬಗ್ಗೆ ಕಾಳಜಿ ಇಟ್ಟು ದೇವಿ ನಮ್ಮ ಗ್ರಾಮದ ಎಲ್ಲ ಭಕ್ತಾದಿಗಳು ಸೇರಿಕೊಂಡು ಜಗತ್ತಿಗೆ ಶಾಂತಿ, ನೆಮ್ಮದಿ, ಸುಖ, ಸೌಭಾಗ್ಯ ಅವೆಲ್ಲ ಎಲ್ಲ ರೀತಿಯಿಂದ ಸಕಲ ಜೀವ ರಾಶಿಗಳಿಗೆ ಒಂದು ಲೇಸನ್ನು ಬಯಸಲಿ ಎಂದು ಭಕ್ತಾದಿಗಳು ಎಲ್ಲರೂ ದಾಸೋಹ ಮಾಡಿ ದೇವಿಯ ಪೂಜೆಯನ್ನು ಅಭಿಷೇಕವನ್ನು ಮಾಡಿ ಭೂಮಿ ತಾಯಿಗೆ ಒಂದು ಬೀಜ ಬಿತ್ತಣಿಕೆ ಕಾರ್ಯಕ್ರಮ ಇಟ್ಟುಕೊಳ್ತಾರೆ. ಇದು ಸುಮಾರು ವರ್ಷಗಳಿಂದ ನಡೆದುಕೊಂಡು ಬಂದಿದೆ.
ಸುಮಾರು 4-5 ವರ್ಷಗಳಿಂದ ನಮ್ಮ ರೈತರು ಬಿತ್ತನೆ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಈ ದೇವಿಯ ಒಂದು ಆರಾಧನೆ ಮಾಡಿ, ಅಭಿಷೇಕ ಮಾಡಿ, ಮುತ್ತೈದೆಯರಿಂದ ಎಲ್ಲ ಅವರ ಉಡಿ ತುಂಬಿ ನಾಳೆಯಿಂದ ಬಿತ್ತನೆ ಪ್ರಾರಂಭ ಮಾಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಈ ನಮ್ಮ ಗ್ರಾಮದಲ್ಲಿ ಒಂದು ಭಾಳ ಪೂರ್ವಜರಿಂದ ನಡೆದುಕೊಂಡು ಬಂದಂಥ ಕಾರ್ಯಕ್ರಮ. ಇನ್ನು ಮುಂದೆ ಎಲ್ಲ ರೈತರು ತಮ್ಮ ತಮ್ಮ ಹೊಲಗಳಲ್ಲಿ ಬಿತ್ತಿ ಬೆಳೆದು ಈ ಸಂಪ್ರದಾಯ ಮಾಡುತ್ತಾ ಬಂದಿಂದ ನಮ್ಮ ಗ್ರಾಮದಲ್ಲಿ ಯಾವಾಗಲೂ ಒಳ್ಳೆಯ ಫಸಲು ಸಿಗ್ತಾ ಇದೆ. ಒಳ್ಳೆಯ ರೈತರು ಸಮೃದ್ಧವಾಗಿ ಬೆಳೆದು ಆನಂದ ಪಡ್ತಿದ್ದಾರೆ. ಈ ಕಾರ್ಯಕ್ರಮ ನಮ್ಮ ಗ್ರಾಮಕ್ಕೊಂದು ಒಳ್ಳೆಯದಾಗಿದೆ.
ಪ್ರತಿ ವರ್ಷ ನಾವೇನಂತಂದರೆ ನಮ್ಮ ಗ್ರಾಮದಲ್ಲಿ ಗ್ರಾಮದ ಅಧಿದೇವತೆಯಾದಂಥ ಡೊಂಗರದೇವಿ ತಾಯಿಯ ಪ್ರತಿ ವರ್ಷ ನಾವು ಭೂಮಿಯಲ್ಲಿ ಬಿತ್ತನೆ ಮಾಡೋದಕ್ಕಿಂತ ಮುಂಚೆ ದೇವಿಯ ಒಂದು ರುದ್ರಾಭಿಷೇಕ ಹಾಗೂ ಒಂದು ನಮ್ಮ ಹಳ್ಳಿ ಭಾಷೆಯಲ್ಲಿ ಹೇಳ್ತೀವಿ ಖಾಂಡ್ ಅಂತ ಪ್ರಸಾದ ಮಾಡ್ತೀವಿ. ಪ್ರತಿಯೊಬ್ಬರು ಕೂಡ ಪ್ರಸಾದ ತಗೊಂಡು ಪ್ರತಿಯೊಬ್ಬರು ಏನಪ್ಪ ಅಂದರೆ ದೇಣಿಗೆ ಕೊಡ್ತಾರೆ. ಅದೇ ರೀತಿ ನಾವು ಬೆಳಿಗ್ಗೆ ಸುಮಾರು 9 ಗಂಟೆಗೆ ಕುಂಭಮೇಳದೊಂದಿಗೆ ಕುಂಭ ಕಳಸ ಮುತ್ತೈದೆಯರನ್ನು ಕರೆದುಕೊಂಡು ಹೋಗಿ ಬಾವಿಯಲ್ಲಿ ಪೂಜೆ ಸಲ್ಲಿಸಿ, ಗಂಗಾಮಾತೆ ಪೂಜೆ ಸಲ್ಲಿಸಿ ನಮ್ಮ ಹಿರೇಮಠ ಸಂಸ್ಥಾನಕ್ಕೆ ಹೋಗಿ ಹಿರೇಮಠದ ಮಹಾಸ್ವಾಮಿಗಳ ಆಗಮದೊಂದಿಗೆ ಎಲ್ಲ ಮುತ್ತೈದೆಯರನ್ನು ಕರೆದುಕೊಂಡು ಬಾಜಾ ಭಜಂತ್ರಿಯೊಂದಿಗೆ ದೇವಸ್ಥಾನಕ್ಕೆ ಆಗಮಿಸಿ ಏನಪ್ಪ ಅಂತಂದ್ರೆ ಒಂದು ಇಲ್ಲಿ ಭವ್ಯವಾದ ರುದ್ರಾಭಿಷೇಕ ಮಾಡಿ, ತದನಂತರ ಮಂಗಳಾರತಿ ಮಾಡಿ, ನಾಳೆಯಿಂದ ಏನಪ್ಪ ಅಂತಂದ್ರೆ ಬಿತ್ತಣಿಕೆ ಮಾಡತಕ್ಕಂಥ, ಭೂಮಿಯಲ್ಲಿ ಬೀಜ ಹಚ್ಚತಕ್ಕಂಥ ಕಾರ್ಯಕ್ರಮ ನಮ್ಮ ಗ್ರಾಮದಲ್ಲಿ ಶುರುವಾಗುತ್ತದೆ. ಇದು ಸುಮಾರು ವರ್ಷದಿಂದ ನಡೆದುಕೊಂಡು ಬಂದಿದೆ. ಯಾಕಂದರೆ ಈ ದೇವಿಯ ಒಂದು ಆರಾಧನೆ ಮಾಡಿದ ನಂತರ ನಾವು ಬಿತ್ತನೆ ಮಾಡಿದರೆ ನಮ್ಮ ಗ್ರಾಮದಲ್ಲಿ ತುಂಬ ಒಳ್ಳೆಯ ಬೆಳೆಗಳು. ಸುಮಾರು ವರ್ಷದಿಂದ ಸುತ್ತ 12 ಹಳ್ಳಿಯಲ್ಲಿ ಏನಪ್ಪ ಅಂತಂದ್ರೆ ನಮ್ಮದು ಈ ದೇವಿಯ ಹೆಸರಿದೆ. ತುಂಬ ಆಶೀರ್ವಾದ ನಮ್ಮ ಗ್ರಾಮಕ್ಕೆ ದೇವಿಯ ಒಂದು ಕೃಪಾಶೀರ್ವಾದ ಇದೆ. ಹಾಗಾಗಿ ನಾವು ಇದನ್ನು ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದ್ದೇವೆ.
ಈ ಸಂದರ್ಭದಲ್ಲಿ ಗ್ರಾಮದ ಪ್ರಮುಖರಾದಂತಹ ಶಶಿಕಾಂತ್ ವಡ್ಡನ್ಕೇರಿ, ಶಿವರಾಜ್ ಬೆಳಕೇರಿ, ಶಂಕರಯ್ಯ ಸ್ವಾಮಿ ಹಿರೇಮಠ್, ಶರಣಬಸಪ್ಪ ಲಂಗಶೆಟ್ಟಿ, ಶಿವಶರಣಪ್ಪ ಶೆಟ್ಟಿ, ಮಾಣಿಕಪ್ಪ ಜಕಟ್ಟಿ, ರಾಜಶೇಖರ್ ಬಿ, ಅಂಬಾರಾಯ ಲಗಶೆಟ್ಟಿ, ಸೋಮಣ್ಣ ಜನ್ಕಟ್ಟಿ, ಭೋಜಪ್ಪ ರಾಜೇಶ್ವರ್, ಶಿವಾನಂದ್ ಇಟಗಿ, ಚೆನ್ನಯ್ಯ ಸ್ವಾಮಿ, ಮಹಾರುದ್ರಾಭಿಷೇಕ ನಡೆಸಿಕೊಟ್ಟವರು ಮಲ್ಲಯ್ಯ ಸ್ವಾಮಿ, ಚನ್ನವೀರಯ್ಯ ಎರೆಬಾಗ್ ಮತ್ತು ಅವರ ಸಂಗಡಿಗರು ದೇವಿಯ ಭಜನೆಯಲ್ಲಿ ಕಾರ್ಯಕ್ರಮಗಳನ್ನು ಭಜನಾ ಮಂಡಳಿ ವರ್ಗದವರು ಮುಂತಾದವರು ಪಾಲ್ಗೊಂಡಿದ್ದರು.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್.ಬಿ. ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ 11 ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ 24 ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ 24 ಗಂಟೆ ಲ್ಯಾಬ್ ಸೌಲಭ್ಯ, ದಿನದ 24 ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ 24 ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ 24 ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number 08472256163.